ನಮ್ಮ ಊರಿಗೆ ನಾವಿನ್ನೂ ಎದ್ದೇಳಿರಲ್ಲ, ಅಷ್ಟೊತ್ತಿಗೆ ಬಂದು ಅಷ್ಟೊತ್ತಿಗೆ ಬಂದು ಅವರೇ ಎಬ್ಬರಿಸಿ ಈ ತರ ಈ ಅಮಾಯಕ ಜನಗಳು ಏನಿರ್ತಾರೋ ಅವ್ರ ಮನೆ ಅವ್ರ ಮನಸ್ಸಿಗೆ ಏನೇನು ಕಷ್ಟ ಸುಖ ಐತೋ, ಏನೇನು ಲಾಭ ಐತೆ ಅನ್ನೋದು ತಿಳಿಸ್ಕೊಟ್ಟಿರ್ತಾರೆ ಇವರು.
ಬಿಡಿ ಬಿಡಿ ಬಿಡಿ.
ಮೊದಲು ಇವತ್ತು ಸುಮಾರು ಇಷ್ಟು ವರ್ಷ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಗೈತೆ, ಯಾವ ಎಮ್ ಎಲ್ ಎನು ಯಾವ ಜನಗಳಿಗೂ ಸೌಲಭ್ಯ ಏನೇನೈತೆ ಅಂತ ಯಾರಿಗೂ ಗೊತ್ತಿಲ್ಲ.
ಹೋಗ ಇಡಿ.
ಅಂತ ಗೊತ್ತಿಲ್ಲದೆ ಇರುವಂತ ಜನಗಳಿಗೆ ಈ ಶಾಸಕರು ಇಂಥ ಇಂಥ ಸೌಕರ್ಯ ಐತೆ, ಇಂಥ ಪ್ರಾಬ್ಲಮ್ ಐತೆ, ಇಂಥ ಕಷ್ಟ ಐತೆ, ಇಷ್ಟೊತ್ತು ಬಾ, ಹಿಂಗ್ ಬಾ, ಹಿಂಗ್ ಮಾಡ್ತೀನಿ ಅಂತ ಕಷ್ಟ ಸುಖ ಆಲಿಸಿ ಅವ್ರಿಗೆ ಪರಿಹಾರ ಮಾಡಿ ಸ್ಥಳದಲ್ಲೇ ಸ- ಸ- ಸ್ಥಳದಲ್ಲೇ ಪರಿಹಾರ ಮಾಡೋ ತರ ಈ ತರ ಇವರು ನಮ್ಮ ಊರಿಗೆ ಬಂದು ಈ ಎಲ್ಲ ಜನಗಳಿಗೂ ಅನುಕೂಲ ಮಾಡಿಕೊಟ್ಟಿರೋದ್ರಿಂದ ಆ ಶಾಸಕರು ನಮ್ಗೆ ಹೃತ್ಪೂರ್ವಕವಾಗಿ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ವಿ.
ಎದುರುಗಡೆ ಇಲ್ಸನ ಏನ್ ಹಂಗಿಡ್ತಾ ಇದೀಯ? ಇವತ್ತು ಇವತ್ತು ಕೂಡ ಇವತ್ತು ಅಂಬೇಡ್ಕರ್.
ಯಾ, ನಮ್ಮ ಅಂಬೇಡ್ಕರ್ದು ಈ ಅಂಬೇಡ್ಕರ್ ಎಲ್ರು ಹೇಳ್ತಾರೆ, ಸಂವಿಧಾನದಲ್ಲಿ ಆ ಸ್ಥಾನಮಾನ ಗಿಟ್ಸ್ಕೊಂಡು ಮಂತ್ರಿಗಳಾಗಿರೋವ್ರೆ ಅಂಬೇಡ್ಕರ್ನ ಹಿಂದೆಯಿಂದ ಬೈಕೊಂತಾರೆ ಅಂತ. ಇದ್ರಲ್ಲಿ ಈ ನಮ್ಮ ಶಾಸಕರಾದಂತ ಪ್ರದೀಪ್ ಈಶ್ವರ್ ಸರ್ ಎಲ್ಲಿಂದನ ಎಲ್ಲೋ ಇದ್ದು ಎಲ್ಲೋ ಸೇರ್ಕೊಂಡು ಈ ಕೆಲಸ ಮುಗ್ಸಾಕವ್ರೆ. ಈ ತರ ಮಾಡಿದ್ರೆ ಬೇರೆ ನಾಯಕರಿಗೆ ಶೋಭೆ ತರಲ್ಲ. ಎಸ್ ಸಿ ಎಸ್ ಟಿ ಜನಾಂಗ ಎಲ್ಲಿ ಮೇಲಕ್ಕೆ ಬರ್ತಾರೋ, ಎಲ್ಲಿ ನಮ್ಮ ಮೇಲೆ ದಬ್ಬಾಳಿಕೆ ಆಗುತ್ತೋ, ಎಲ್ಲಿ ಅವ್ರು ಕಾನೂನು ಅರ್ಥಕೊಳ್ತಾರೋ ಅಂತೇಳಿ ಯಾರು ಅಂಬೇಡ್ಕರ್ ಬಗ್ಗೆ ಯಾರೂನು ಈ ತರ ಆ, ಏನು ಪ್ರಚಾರ ಮಾಡಕ್ಕೆ ಇಷ್ಟಪಡಲ್ಲ. ಅಂತದ್ರಲ್ಲಿ ನಮ್ಮ Pradeep sir plus and team and ಅವ್ರ ಹಿಂದೆ ಇರೋ ಎಲ್ಲ ಪಿ ಎಗಳು ಅವರ ಸಹಾಯದಿಂದ ಈ ತರ ನಿರ್ಮಾಣ ಮಾಡಿ ನಮ್ಮ ಕಾಲೋನಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಮತ್ತೆ ಮತ್ತೆ ನಮ್ಮ ಊರಿನ ಪರವಾಗಿ ಅವ್ರಿಗೆ ಪೂರ್ವಕ ವಂದನೆಗಳನ್ನು.